ಅದು ನಗರದ ಪ್ರಮುಖ ಮಾರುಕಟ್ಟೆ. ನಿತ್ಯ ಸಾವಿರಾರು ಜನರು ಓಡಾಡ್ತಾರಲ್ಲಿ. ಆದ್ರೆ ಅಲ್ಲಿಗೆ ಬರುವಂತಹ ಜನರು ರಸ್ತೆಗಳಲ್ಲೇ ನರಕ ನೋಡುವಂತಾಗಿದೆ. ಗುಂಡಿ ಯಾವುದು, ರಸ್ತೆ ಯಾವುದು ಅನ್ನೋದು ಗೊತ್ತಾಗದಂತಾಗಿದೆ. ಅದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಹೈಟೆಕ್ ಸಿಟಿ ಗುಂಡಿಗಳ ಗಂಡಾಂತರಕ್ಕೆ ಸಿಟಿ ಮಂದಿ ಕಂಗಾಲಾಗಿದ್ದಾರೆ. ಯಾವಾಗ ಯಾವ ಗುಂಡಿ ಎಲ್ಲಿ ಪ್ರಾಣ ಹಿಂಡುತ್ತೋ ಅನ್ನೋ ಭಯದಲ್ಲಿ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಗರದ ಕೆಆರ್ ಮಾರುಕಟ್ಟೆ ಬಾಲಗಂಗಾಧರ ತಿಲಕ್ ಮೇಲ್ಸೇತುವೆಯಲ್ಲೂ ಇಂಥದ್ದೇ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಂಗಳೂರಿನಿಂದ ಮೈಸೂರು ಕಡೆ ಸಂಪರ್ಕ ಕಲ್ಪಿಸುವಂತೆ ಪ್ರಮುಖ ಫ್ಲೈಓವರ್ ಇದಾಗಿದೆ. ಪ್ರತಿಕ್ಷಣ ನೂರಾರು ವಾಹನಗಳು ಸಂಚಾರ ಮಾಡ್ತವೆ. ಆದ್ರೆ ಎಲ್ಲಿ ನೋಡಿದ್ರೂ ಗುಂಡಿಗಳ ದರ್ಶನವೇ ಆಗುತ್ತೆ. ಟೌನ್ ಹಾಲ್ ಕಡೆಯಿಂದ ಕೆಆರ್ ಮಾರ್ಕೆಟ್ ಫ್ಲೈಓವರ್ ಪ್ರವೇಶ ಮಾಡುವಲ್ಲೇ ಗುಂಡಿಗಳು ಬಾಯಿ ತೆರೆದಿವೆ. ವೇಗವಾಗಿ ಬರುವ ವಾಹನಗಳು ಗುಂಡಿಗೆ ಬಿದ್ದು ನಿಯಂತ್ರಣ ತಪ್ಪುತ್ತಿವೆ. ಹೀಗಾಗಿ ಗುಂಡಿ ಮುಚ್ಚುವಂತೆ ಸವಾರರು ಒತ್ತಾಯಿಸುತ್ತಿದ್ದಾರೆ.
ಬೆಂಗಳೂರಲ್ಲಿ ರಸ್ತೆ ಗುಂಡಿ ಜಾಸ್ತಿ ಇದೆ ಸರ್, ಬೇಜಾನ್ ಜಾಸ್ತಿ ಇದೆ, ನಡೆಯೋಕ್ಕಾಗಲ್ಲ, ಗಾಡಿ ಓಡ್ಸೋಕ್ಕಾಗಲ್ಲ, ಆಕ್ಸಿಡೆಂಟ್ಗಳು ಜಾಸ್ತಿ ಆಯ್ತದೆ. ಮಾರು ಬಿ ಬಿ ಎಂ ಪಿ ಅವ್ರು ಮಾಡಬೇಕು, ಮಲ್ಕೊಂಡವ್ರೆ ಬಿ ಬಿ ಎಂ ಪಿ ಅವರು. ಬಿ ಬಿ ಎಂ ಪಿ ಅವ್ರು ಕೆಲಸನೇ ಮಾಡಲ್ಲ.
ಗಾಡಿ ತುಂಬಾನೇ ಕಷ್ಟ, ಕೈಯೆಲ್ಲ ವೈಬ್ರೇಷನ್, ಶೋಲ್ಡರ್ ನೋವು ಬರುತ್ತೆ. ಆಮೇಲೆ ವೈಬ್ರೇಷನ್ ಯಾರು ಅಕ್ಕಪಕ್ಕ ಬಂದ್ರೆ ಗುದ್ದದೆ ಗುದ್ದದೆ, ಮತ್ತೆ ಇನ್ನೇನ್ ಮಾಡ್ತೀರಾ, ಎಲ್ಲ ಅವ್ರು ಗುದ್ಕೊಂಡು ಹೋಗ್ತಾರೆ.
ಕೇವಲ ಈ ಫ್ಲೈಓವರ್ ಮೇಲೆ ಮಾತ್ರವಲ್ಲ, ಮೇಲ್ಸೇತುವೆಯ ಕೆಳಭಾಗದಲ್ಲೂ ಆಳುದ್ದ ಗುಂಡಿಗಳಿವೆ. ಇದ್ಯಾವುದಕ್ಕೂ ಕ್ಯಾರೆ ಎನ್ನದ ಪಾಲಿಕೆಯ ಅಧಿಕಾರಿಗಳ ವಿರುದ್ಧ ಜನರು ಛೀಮಾರಿ ಹಾಕ್ತಿದ್ದಾರೆ.
ಏನ್ ಮಾಡೋದು, ನಮ್ಮ ಸಿದ್ದರಾಮಯ್ಯನವ್ರಿಗೆ ಇದು ಕಾಣ್ತಾ ಇಲ್ಲ, ನಾವ್ ಏನ್ ಮಾಡೋಕ್ಕಾಗತ್ತೆ? ನಮ್ಮ ಬಿ ಬಿ ಎಂ ಪಿ ಅವರು ಇದ್ರ ಬಗ್ಗೆ ಎಲ್ಲ ಗಮನ ತಗೋತಾ ಇಲ್ಲ ಅವರು. ನಮಗೂ ಒಂದ್ಸಲ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಸರ್, ಒಂದ್ ಮಂತ್ ಒಂದ್ ಮಂತ್ ಆಯ್ತು ಇಲ್ಲಿಗೆ ಮೂಳೆ ಕ್ರಾಚಸ್ ಆಗಿದೆ. ಇಲ್ಲ ಸರ್, ಮುಂದೆ ಆಕ್ಸಿಡೆಂಟ್ ಆಗಿತ್ತು.
ಎಲ್ಲರಿಗೆ ಕಷ್ಟ ಸರ್, ಟ್ರಾಫಿಕ್ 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 ತುಂಬ ಜಾಸ್ತಿ ಆಗ್ತಾರೆ ಅಲ್ಲಿ. ಬೆಂಗಳೂರಿನಲ್ಲಿ ಸ್ವಲ್ಪ ಜಾಸ್ತಿ, ಅದೇ ಏರಿಯಾನಲ್ಲಿ ಸಿಟಿ ಮಾರ್ಕೆಟ್ ಜಾಸ್ತಿ ಇದೆ ಸರ್. ಟ್ಯಾಕ್ಸ್ ಎಲ್ಲ ಕಟ್ತೀರಾ ಸರ್, ಟ್ಯಾಕ್ಸ್ ಕಟ್ತೀರಾ, ಜಿ ಎಸ್ ಟಿ ಕಟ್ತೀರಾ, ಎಲ್ಲ ಕಟ್ತೀರಾ ಸರ್. ನಾನು ಯಾವುದು ಪೆಂಡಿಂಗ್ ಮಡಗೋದಿಲ್ಲ ಸರ್.
ಪ್ರತಿ ವರ್ಷ ರಸ್ತೆ ಗುಂಡಿ ಮುಚ್ಚೋದಕ್ಕೆ ಬಿ ಬಿ ಎಂ ಪಿ ಅಧಿಕಾರಿಗಳು ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. ಆದರೆ ಅದಾಗಿಯೂ ಕೂಡ ಬೆಂಗಳೂರಿನ ರಸ್ತೆಗಳನ್ನು ಗುಂಡಿ ಮುಕ್ತ ಮಾಡೋದಕ್ಕೆ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಸಾಧ್ಯ ಆಗ್ತಾ ಇಲ್ಲ. ಬೆಂಗಳೂರಿನ ಕ್ಯಾಮ್ರಾ ಪರ್ಸನ್ ರಾಯ್ಡು ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಯ್ಟೀನ್.
ಗುಂಡಿಗಳ ವಿಚಾರದಲ್ಲಿ ಪಾಲಿಕೆಗೆ ಕೊಟ್ಟಂತಹ ಡೆಡ್ ಲೈನ್ ನೋಡಿ ನೋಡಿ ಸಾಕಾಗಿ ಹೋಗಿದೆ. ಆದ್ರೂ ಪಾಲಿಕೆ ಅಧಿಕಾರಿಗಳ ಕಾರ್ಯವೈಖರಿ ಮಾತ್ರ ಬದಲಾಗಲಿಲ್ಲ. ಬೆಂಗಳೂರು ರಸ್ತೆಗಳಿಗೆ ಗುಂಡಿಗಳಿಂದ ಮುಕ್ತಿ ಸಿಗ್ತಿಲ್ಲ. ಈಗ ಮತ್ತೆ ಡಿಸಿಎಂ ಡಿಕೆ ಶಿವಕುಮಾರ್ ಡೆಡ್ ಲೈನ್ ಕೊಟ್ಟಿದ್ದಾರೆ.
ಎಲ್ಲ ಕಡೆ ರಸ್ತೆಗಳು ಇದೇ ತರ ಆಗಿದೆ, ಗುಂಡಿ ಬಿದ್ದಿದೆ.
ಯಾರು ನೋಡೋದಿಲ್ಲ, ಒಳ್ಳೊಳ್ಳೆ ಜಾಗದಲ್ಲಿ ಮಾಡ್ತಾರೆ, ಇಂಥ ಜಾಗದಲ್ಲಿ ಯಾರು ಮಾಡೋದಿಲ್ಲ.
ಗ್ರೀನ್ ಸಿಟಿ ಅಂತಾರೆ, ಬ್ರ್ಯಾಂಡ್ ಬೆಂಗಳೂರು ಅಂತಾರೆ.
ರಸ್ತೆ ಗುಂಡಿ ಮುಚ್ಚಲು ಡಿಸಿಎಂ ಡಿಕೆಶಿ ಡೆಡ್ಲೈನ್.
ಸೆಪ್ಟೆಂಬರ್ ಹದಿನೈದರೊಳಗೆ ಗುಂಡಿ ಮುಚ್ಚದಿದ್ರೆ ತಲೆದಂಡ ಫಿಕ್ಸ್. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರೂ ಗುಂಡಿಗಳದ್ದೇ ಆರ್ಭಟ ಅವಾಂತರ. ದಾರಿಯುದ್ದಕ್ಕೂ ಬಾಯ್ದೆರೆದಿರೋ ಯಮಗುಂಡಿಗಳು ಸಿಟಿ ಮಂದಿಯ ಪ್ರಾಣ ಹಿಂಡ್ತಿವೆ. ಸಾಕಪ್ಪ ಸಾಕು ಈ ಗುಂಡಿ ಸಹವಾಸ ಎನ್ನುವಂತಾಗಿದೆ. ಸವಾರರು ಸ್ವಲ್ಪ ಯಾಮಾರಿದ್ರೂ ಗುಂಡಿ ಪಾಲಾಗೋದಂತೂ ಫಿಕ್ಸ್. ಸಾಲು ಸಾಲು ಗುಂಡಿ ಅವಾಂತರ ಸೃಷ್ಟಿಯಾಗ್ತಿದ್ರೂ ಬಿಬಿಎಂಪಿ ಮಾತ್ರ ಕ್ಯಾರೆ ಅಂತಿಲ್ಲ. ಬೆಳಗಾದ್ರೆ ಸಾಕು ಕ್ರಮ ಕೈಗೊಂಡಿದ್ದೇವೆ ಅಂತ ಹೇಳೋದೇ ಬಿಬಿಎಂಪಿ ಅಧಿಕಾರಿಗಳ ಸ್ಲೋಗನ್ ಆಗೋಗಿದೆ. ಆದ್ರೆ ಇಲ್ಲಿವರೆಗೂ ಗುಂಡಿ ಗಂಡಾಂತರದಿಂದ ಬೆಂಗಳೂರಿನ ಜನರಿಗೆ ಮುಕ್ತಿ ಸಿಗ್ತಿಲ್ಲ. ಪ್ರತಿ ವರ್ಷ ಗುಂಡಿ ಮುಚ್ಚಲು ಸಾವಿರಾರು ಕೋಟಿ ಸುರಿದು ಬಗೆ ಬಗೆಯ ಟೆಕ್ನಾಲಜಿ ಬಳಸ್ತಿದೆ ಪಾಲಿಕೆ. ಆದ್ರೆ ಇದುವರೆಗೆ ಶಾಶ್ವತ ಪರಿಹಾರ ಮಾತ್ರ ಸಿಕ್ಕಿಲ್ಲ. ಹೀಗಾಗಿ ಬಿಬಿಎಂಪಿ ಅಧಿಕಾರಿಗಳಿಗೆ ಡಿಸಿಎಂ ಡಿಕೆಶಿ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಹದಿನೈದರೊಳಗೆ ಗುಂಡಿ ಮುಚ್ಚದಿದ್ರೆ ತಲೆದಂಡದ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಾನು ಏನು ಹದಿನೈದು ದಿನ ಗಡುವು ಕೊಟ್ಟಿದ್ದೀನಿ, ಅಷ್ಟರೊಳಗಡೆ ನೀವೆಲ್ಲ ಕೆಲಸ ಬಿಟ್ಬಿಟ್ಟು ನಾನೂರು ಜನ ಏನು ನಮ್ಮ ಸ್ಟಾಫ್ ಇದ್ದಾರೆ ಇಂಜಿನಿಯರ್ಸು, ಅವರೆಲ್ಲ ನಿಂತ್ಕೊಂಡು ಗುಂಡಿ ಮುಚ್ಚುವಂಥ ಕೆಲಸ ಫಸ್ಟ್ ಮಾಡಬೇಕು.
ಮಲ್ಲೇಶ್ವರದ ಬಿಬಿಎಂಪಿ ಕಚೇರಿಯಲ್ಲಿ ಬಿಬಿಎಂಪಿ ಅಧಿಕಾರಿಗಳ ಸಭೆ ಕರೆದ ಡಿಕೆಶಿ ಇನ್ನೊಂದು ವಾರದೊಳಗೆ ನಗರದ ರಸ್ತೆ ಗುಂಡಿ ಮುಚ್ಚುವಂತೆ ಸೂಚಿಸಿದ್ದಾರೆ. ಅಮೆರಿಕ ಪ್ರವಾಸ ಮುಗಿಸಿ ವಾಪಸ್ ಬರುವಷ್ಟರಲ್ಲಿ ರಸ್ತೆ ಗುಂಡಿ ಮುಚ್ಚುವಂತೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಒಂದೊಮ್ಮೆ ರಸ್ತೆ ಗುಂಡಿ ಮುಚ್ಚದಿದ್ರೆ ಆಯಾ ವಿಭಾಗದ ಇಂಜಿನಿಯರ್ಗಳನ್ನೇ ಹೊಣೆ ಮಾಡಿ ಸಸ್ಪೆಂಡ್ ಮಾಡ್ತೇವೆ ಎಂದಿದ್ದಾರೆ.
ಯಾರು ಎಷ್ಟು ಜನ ಸಸ್ಪೆಂಡ್ ಆಯ್ತಿರೋ ನನಗೆ ಗೊತ್ತಿಲ್ಲ, ನೀವೆಲ್ಲ ಮುಚ್ಚಲೇಬೇಕು ಅಂತೇಳಿ ಗಡುವು ಕೊಟ್ಟಿದ್ದೀನಿ. ಅದು ಎಲ್ಲರಿಗೂ ನೇರವಾಗಿ ಅವ್ರಿಗೆ ಹೇಳಿದ್ದೀನಿ. ಸೊ ಅವ್ರವ್ರ ವಾರ್ಡಲ್ಲಿ ಅವರವರೇ ನಿಂತ್ಕೊಂಡು ಎಷ್ಟು ದೊಡ್ಡವರಾಗಲಿ ಚಿಕ್ಕವರಲ್ಲಿ ಯಾರು ರೆಸ್ಪಾನ್ಸಿಬಿಲಿಟಿ ಇದ್ದಾರೆ, ಮೇಲ್ಗಡೆಯಿಂದ ಕೆಳಗಡೆವರೆಗೂ ಕೂಡ they should be on the streets and get that all those potholes to be filled immediately. That is the first priority.
B B M P ಇತ್ತೀಚೆಗೆ ನಗರದಲ್ಲಿ ಸಾವಿರದ ಮುನ್ನೂರು ಗುಂಡಿಗಳು ಮಾತ್ರ ಬಾಕಿ ಉಳಿದಿವೆ ಅಂತ ಹೇಳಿತ್ತು. ಆದ್ರೆ ಬೆಂಗಳೂರಿನ ರಸ್ತೆಗಳು ಈ ಮಾತಿಗೆ ವಿರುದ್ಧವಾಗಿವೆ. ನಗರದ ಎಲ್ಲ ರಸ್ತೆಗಳಲ್ಲೂ ಕೂಡ ಆಳುದ್ದ ಗುಂಡಿಗಳು ಬಿದ್ದಿವೆ.
ಬಿಬಿಎಂಪಿ ಅಧಿಕಾರಿಗಳು ಏನ್ ಮಾಡ್ತಾರೆ, ಈ ಬಾರಿಯೂ ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆಟ ಆಡ್ತಾರಾ ಅನ್ನೋದನ್ನ ಕಾದು ನೋಡೋಣ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ವರಲು ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಟೀನ್.